ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ನೂರ ಮೂವತ್ತಾರು ಜನ ಶಾಸಕರನ್ನ ಕಾಂಗ್ರೆಸ್ ಪಾರ್ಟಿ ಹೊಂದಿದ್ರೂ ಸಹ ಇವತ್ತು ನಡೆದಂತಹ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ನೂರ ನಲವತ್ಮೂರು ಸ್ಥಾನದಲ್ಲಿ, ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕ್ಷೇತ್ರದಲ್ಲಿ ನೂರ ನಲವತ್ಮೂರು ಎಂ ಎಲ್ ಎ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಬಹುಮತವನ್ನ ಸಾಧಿಸಿದೆ. ನೂರ ನಲವತ್ತ ಮೂರು ಕ್ಷೇತ್ರಗಳಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಅವರಿಗೆ ನಡುಕ ಶುರುವಾಗಿದೆ. ನಾವೇನೋ ಗ್ಯಾರಂಟಿ ಕೊಡ್ತೀರಿ, ನಮ್ ಗ್ಯಾರಂಟಿ ಎರಡೆರಡು ಸಾವಿರ ರೂಪಾಯಿ ನಾವು ಕೊಟ್ಟ ತಕ್ಷಣ ಎಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ, ನಾವು ಇಪ್ಪತ್ತು ಸ್ಥಾನಗಳನ್ನ ಗೆಲ್ತೀರಿ, ಡಬಲ್ ಡಿಜಿಟ್ಗೆ ಹೋಗ್ತೀರಿ, ಬಿಜೆಪಿ ಗೆಲ್ಲದೇ ಇಲ್ಲ ಇಲ್ಲಿ, ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಇರೋದ್ರಿಂದ ಜೆಡಿಎಸ್ ಕೂಡ ಒಂದೇ ಸೀಟು ಕೂಡ ಈ ಕರ್ನಾಟಕದಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಕರ್ನಾಟಕದ ಜನ ಬಂದಂತ ಒಂದೇ ವರ್ಷದಲ್ಲಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅನ್ನ ಕಸದ ಬುಟ್ಟಿಗೆ ತಳ್ಳಿದ್ದಾರೆ ಅಂತ ಹೇಳಿದ್ರೆ ಈ ರಾಜ್ಯದ ಜನತೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು, ಅಭಿನಂದನೆಗಳನ್ನ ಸಲ್ಲಿಸಬೇಕು. ನಮ್ಮೆಲ್ಲ ನಾಯಕರು ಹೇಳ್ತಾ ಇದ್ರು, ಎಲ್ಲೋದ್ರು ಅಣ್ಣ ಗ್ಯಾರಂಟಿ ಗ್ಯಾರಂಟಿ, ಏನಪ್ಪಾ ಗೆಲ್ತಾರ ಅಂತ ನಾವು ಭಾಷಣಕ್ಕೆ ಹೋದ್ರೆ, ಅಣ್ಣ ಗೆಲ್ತಾರೆ, ಆದ್ರೆ ಗ್ಯಾರಂಟಿ ಹೆಂಗ್ ವರ್ಕೌಟ್ ಆಗ್ತದೆ ನಮ್ಗೆ ಗೊತ್ತಾಗಲ್ಲ ಅಣ್ಣ ಅಂತ ಎಲ್ಲರೂ ಹೇಳ್ತಾ ಇದ್ರು. ಈ ಗ್ಯಾರಂಟಿ ಕತೆ ಗೊತ್ತಾಯ್ತಾ? ಜನ ಕಸದ ಬುಟ್ಟಿಗೆ ಎಸೆದ್ರು. ಯಾಕೆ ಎಸೆದ್ರು? ಈ ಗ್ಯಾರಂಟಿ ಬೋಗಸ್ ಗ್ಯಾರಂಟಿ, ದೋಖಾ ಗ್ಯಾರಂಟಿ, ಸಿದ್ದರಾಮಯ್ಯನವರ ನಾಟಕದ ಗ್ಯಾರಂಟಿ ಇದು. ಜನ ಈ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟಾಗ ಅದರಲ್ಲಿ ಸಿದ್ದರಾಮಯ್ಯ ಸೈನ್ ಹಾಕಿದ್ರು, ಡಿ ಕೆ ಶಿವಕುಮಾರ್ ಸೈನ್ ಹಾಕಿದ್ರು, ಕಾಂಗ್ರೆಸ್ ಪಾರ್ಟಿ ಸಿಂಬಲ್ ಇತ್ತು, ಕಾಂಗ್ರೆಸ್ ಇತ್ತು. ಜನ ಏನ್ ತಿಳ್ಕೊಂಡ್ರು, ಇದು ರಾಹುಲ್ ಗಾಂಧಿ ಕೊಡ್ತಾರೆ, ಕಾಂಗ್ರೆಸ್ ಪಾರ್ಟಿಯವ್ರು ಕೊಡ್ತಾರೆ ಅಂತ ತಿಳ್ಕೊಂಡಿದ್ರು. ಜನಕ್ಕೆ ಗೊತ್ತಿರಲಿಲ್ಲ ಪೆಟ್ರೋಲ್ ಮೇಲೆ ತೆರಿಗೆ ಹಾಕ್ತಾರೆ, ವಿದ್ಯುತ್ ಶಕ್ತಿ ತೆರಿಗೆ ಹಾಕ್ತಾರೆ, ಹಾಲಿನ ಮೇಲೆ ತೆರಿಗೆ ಹಾಕ್ತಾರೆ, ಮನೆ ತೆರಿಗೆ ಆಗುತ್ತೆ. ಜನಕ್ಕೆ ಗೊತ್ತಿರಲಿಲ್ಲ.